ನಮಸ್ಕಾರ ಸ್ನೇಹಿತರೆ, ಆಂಗ್ಲ ಭಾಷೆಯ ಪದಸಂಪತ್ತನ್ನು ಬಳಸಲು ಮೇರೆ ಜಾನ್ ನನಗೆ ಹಿಂದಿ ಬರೋದಿಲ್ಲ ಈ ಧಾಟಿಯಲ್ಲಿ ನಾನು ಪದ್ಯವನ್ನು ಬರೆದಿದ್ದೀನಿ. ಆ ಪದ್ಯವನ್ನು ನಾನು ಹಾಡಿ ಮಕ್ಕಳಿಗೆ ಅದನ್ನು ಹಾಡ್ಲಿಕ್ಕೆ ಹಚ್ಚಿ ಅದು ಪದಸಂಪತ್ತು ಬೆಳೆಸಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಪುಸ್ತಕಕ್ಕಂತಾರೆ ಬುಕ್ ಅಂತ, ಬಾತ್ಕೋಳಿಗಂತಾರೆ ಡಕ್ ಅಂತ, ಅವರು ಹಾಲಿಗಂತಾರೆ ಮಿಲ್ಕ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಬಾಗಿಲಿಗಂತಾರೆ ಡೋರ್ ಅಂತ, ಜಾತ್ರೆಗಂತಾರೆ ಫೇರ್ ಅಂತ, ಅವರು ಕುರ್ಚಿಗಂತಾರೆ ಚೇರ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಮೈದಾನಕ್ಕಂತಾರೆ ಗ್ರೌಂಡ್ ಅಂತ, ಗೆಳೆಯನಿಗಂತಾರೆ ಫ್ರೆಂಡ್ ಅಂತ, ಅವರು ಮರಳಿಗಂತಾರೆ ಸ್ಯಾಂಡ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಪತ್ರಕ್ಕಂತಾರೆ ಲೆಟರ್ ಅಂತ, ವಿಷಯಕ್ಕಂತಾರೆ ಮ್ಯಾಟರ್ ಅಂತ, ಅವರು ನೀರಿಗಂತಾರೆ ವಾಟರ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಹಂದಿಗಂತಾರೆ ಪಿಗ್ ಅಂತ, ದೊಡ್ಡದಕ್ಕಂತಾರೆ ಬಿಗ್ ಅಂತ, ಅವರು ಕಾಲಿಗಂತಾರೆ ಲೆಗ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಸೂರ್ಯನಿಗಂತಾರೆ ಸನ್ ಅಂತ, ಬಂದೂಕಿಗಂತಾರೆ ಗನ್ ಅಂತ, ಅವರು ರೊಟ್ಟಿಗಂತಾರೆ ಬನ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಈರುಳ್ಳಿಗಂತಾರೆ ಆನಿಯನ್ ಅಂತ, ನಿಂಬೆ ಹಣ್ಣಿಗಂತಾರೆ ಲೆಮನ್ ಅಂತ, ಅವರು ಸಿಗುಂಬಳ್ಳಕ್ಕಂತಾರೆ ಪಂಪ್ಕಿನ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ.
ಗಜ್ರಿಗಂತಾರೆ ಕ್ಯಾರೆಟ್ ಅಂತ. ಹಲಸಿನ ಹಣ್ಣಿಗಂತಾರೆ ಜಾಕ್ ಫ್ರೂಟ್ ಅಂತ. ಅವರು ಕೆಂಪು ಗಡ್ಡೆಗಂತಾರೆ ಬೀಟ್ರೂಟ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಮಾವಿನ ಹಣ್ಣಿಗಂತಾರೆ ಮ್ಯಾಂಗೋ ಅಂತ. ಟೊಮೊಟೊ ಹಣ್ಣಿಗಂತಾರೆ ಟೊಮೊಟೊ ಅಂತ. ಅವರು ಆಲೂಗಡ್ಡೆಗಂತಾರೆ ಪೊಟ್ಯಾಟೊ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಸೇಬು ಹಣ್ಣಿಗಂತಾರೆ ಆಪಲ್ ಅಂತ. ಬದನೆಕಾಯಿಗಂತಾರೆ ಬ್ರಿಂಜಾಲ್ ಅಂತ. ಅವರು ಅನಾನಸಿಗಂತಾರೆ ಪೈನಾಪಲ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಬಾಳೆಹಣ್ಣಿಗಂತಾರೆ ಬನನಾ ಅಂತ. ಕರ್ಬೂಜಕ್ಕಂತಾರೆ ಮಾಸ್ಕ್ ಮೆಲನ್ ಅಂತ. ಅವರು ಕಲ್ಲಂಗಡಿ ಹಣ್ಣಿಗಂತಾರೆ ವಾಟರ್ ಮೆಲನ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ, ನನಗೆ ಪೂರಾ ತಿಳಿಯೋದಿಲ್ಲ. ಮರಸೇಬಿಗಂತಾರೆ ಫಿಯರ್ ಅಂತ. ಹೂಕೋಸಿಗಂತಾರೆ ಕಾಲಿಫ್ಲವರ್ ಅಂತ. ಅವರು ಬೆಂಡೆಕಾಯಿಗಂತಾರೆ ಲೇಡಿ ಫಿಂಗರ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರೋದಿಲ್ಲ,
ನನಗೆ ಪೂರಾ ತಿಳಿಯೋದಿಲ್ಲ.
ಮುಲ್ಲಂಗಿಗಂತಾರೆ ರ್ಯಾಡಿಶ್ ಅಂತ. ದ್ರಾಕ್ಷಿ ಹಣ್ಣಿಗಂತಾರೆ ಗ್ರೇಪ್ಸ್ ಅಂತ. ಅವರು ಉತ್ತತ್ತಿಗಂತಾರೆ ಡೇಟ್ಸ್ ಅಂತ. ಸಿಸ್ಟರ್ ಬ್ರದರ್, ನನಗೆ ಇಂಗ್ಲೀಷ್ ಬರ್ತಾ ಇದೆ, ನನಗೆ ಪೂರಾ ತಿಳಿತಾ ಇದೆ, ನನಗೆ ಇಂಗ್ಲೀಷ್ ಬರ್ತಾ ಇದೆ. ಧನ್ಯವಾದ.